ಶರಣ್ ಕುಮಾರ್ ಅಧ್ಯಕ್ಷರೇ ತಾವು ಸಂತಾಪ ಸೂಚನೆ ತಮ್ಮ ನಮ್ಮ ಬೆಂಬಲ ವ್ಯಕ್ತಪಡಿಸುತ್ತಾ ಕಲ್ಯಾಣ ಕರ್ನಾಟಕದಲ್ಲಿ ಅಧ್ಯಕ್ಷರೇ ಅಕ್ಷರ ಕ್ರಾಂತಿಯ ಬೀಜವನ್ನು ಯಾರಾದರೂ ಬಿತ್ತಿದರೆ ಶರಣ್ ಬಸಪ್ಪ ಅಪ್ಪ ಅವರು ಬಿತ್ತ್ಯಾರಂತ ತಿಳ್ಕೊಂಡು ಭಾಳ ಹೆಮ್ಮೆಲಿಂದ ಇವತ್ತು ಹೇಳಬೇಕಾಗತ್ತೆ ಅವರ ಅಗಲಿಕೆಯಿಂದ ಲಕ್ಷಾಂತರ ಜನ ಮಳೆಯಲ್ಲಿ ನಾವು ಅವರಿಗೆ ಏನ್ ಸಂತಾಪ ಸೂಚನೆಗಳು ಕೊಟ್ಟು ನಾವೆಲ್ಲ ಅಲ್ಲಿ ಭಾಗವಹಿಸಿದ್ವಿ ಎಷ್ಟು ಮಳೆ ಬಂತು ಅಧ್ಯಕ್ಷರೇ ಅಂದ್ರೆ ಆ ಮಳೆಯಲ್ಲಿ ಎಷ್ಟೋ ಭಕ್ತರು ಎಂತಂದ್ರೆ ಕಣ್ಣೀರಿಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಬೇಕಾಯ್ತು ಆ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಕ್ಷರೇ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಇವತ್ತು ಅಲ್ಲಿದ್ದಾರೆ ಐದು ಸಾವಿರಕ್ಕೂ ಹೆಚ್ಚು ಎನ್ಪಂತಂದ್ರೆ ಇವತ್ತು ಶಿಕ್ಷಕರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಆ ಭಾಗದಲ್ಲಿ ಅಧ್ಯಕ್ಷರೇ ಏನಾದರೂ ಯಾರಾದರೂ ಪರೋಪಕಾರಿಯಾಗಿ ಯಾರಾದರೂ ಕೆಲಸ ಮಾಡಿದಾಗ ನಮ್ಮ ಭಾಗದಾಗ ಇಡೀ ಕಲ್ಯಾಣ ಕರ್ನಾಟಕ ಭಾಗದಾಗ ಉದಾಹರಣೆ ಕೊಡ್ತಾರೆ ನಾವೇನಾದರೂ ಯಾರಿಗಾದರೂ ಸಹಾಯ ಮಾಡಿದರೆ ಏ ಬಾರಿ ಶಾಣ ಬಸಪ್ಪನ ದಾಸೋ ಇದ್ದಂಗೆ ಅದು ಅಂತ ತಿಳ್ಕೊಳಂದರೆ ಅವರ ದಾಸೋವಾ ನಮ್ಮ ಭಾಗದಲ್ಲಿ ಅಷ್ಟು ದೊಡ್ಡ ಕೀರ್ತಿ ಪಡೆದಿರ್ತಕ್ಕಂಥದ್ದು ಇವತ್ತು ಈ ಸದನದಲ್ಲಿ ಅಧ್ಯಕ್ಷರೇ ಮಂತ್ರಿಗಳು ಶಾಸಕರು ವಿರೋಧ ಪಕ್ಷದವರು ಇವತ್ತು ಅನೇಕ ಜನ ಏನಪ್ಪದರೆ ನಾವು ಹೆಸರು ಹೆಸರಿಟ್ಕೊಂಡಿರ್ತಕ್ಕಂಥದ್ದು ಇದೆ ನಮ್ಮ ತಂದೆ ತಾಯಿ ಅವ್ರಿಗೆ ಹೆಸರಿಟ್ಟಿದ್ದಾರೆ ಅಧ್ಯಕ್ಷರು ಇವತ್ತು ಶರಣಬಸಪ್ಪ ಅವರು ಶರಣ ಪ್ರಕಾಶ್ ಅವರು ಮಂತ್ರಿಗಳು ಶಾಸಕ ಶರಣು ಅವರು ನನ್ನ ಹೆಸರು ಸಂತಾಪ ಸೂಚನೆ ಸಂತಾಪ ಸೂಚನೆ ಅಧ್ಯಕ್ಷರೇ ಅವರ ಇತಿಹಾಸನಾ ಸದನಕ ಗೊತ್ತಾಗಬೇಕಲ್ಲ ಗೊತ್ತಿದೆ ಸಂತಾಪ ಸೂಚನೆ ಸಂತಾಪ ಸೂಚನೆಗೆ ಇತಿಹಾಸ ಗೊತ್ತಾಗಬೇಕಲ್ಲ ನಾವು ಏನು ಅಂತ ಹೇಳಿದ್ರೆ ಸಂತಾಪ ಸೂಚನೆಯಲ್ಲಿ ನೀವು ಹೀಗೆ ಹೇಳಿದ್ರೆ ನಾನು ಮತ್ತೆ ಹೇಳ್ತಾ ಇದ್ದೇನೆ ನೀವು ಫಸ್ಟ್ ಟೈಮ್ ಬಂದಿರಬಹುದು ಫಸ್ಟ್ ಟೈಮ್ ಬಂದಿರಲ್ಲ ಅಂದ್ರೆ ನಾವ್ ಅಲ್ಲಿಂದ ಕೇಳೋಕೆ ದಯ ಮಾಡಿ ದಯ ಮಾಡಿ ಒಂದು ನಿಮಿಷ ನಾನು ಕೇಳಿ ಒಂದು ನಿಮಿಷ ಶರಣ ಆಯ್ತು ಅಧ್ಯಕ್ಷ ನಾನು ಹೆಲ್ದಿ ಕೇಳಿ ಆಯ್ತು ಈಗ ಇಲ್ಲಿದ್ದವರು ಪ್ರತಿಪಕ್ಷ ಪಕ್ಷ ಮಂತ್ರಿಗಳಿರಲಿ ಬಹಳಷ್ಟು ವಿಶ್ಲೇಷಣೆ ಬಹಳಷ್ಟು ಇದೆ ಯಾಕೆ ಸಂಸದ ಅದಕ್ಕೆ ಅದಕ್ಕೊಂದು ಪಾವಿತ್ರ ಇದೆ ಅದು ವಿಚಾರಗಳಿದೆ ಅದಕ್ಕೆ ಸೀಮಿತವಾಗಿ ಮಾತಾಡಿ ಮತ್ತೆ ಏನೋ ಅಚ್ಚೆಮಲ್ಲಿಂದ ಮಾತಾಡಿ ಇಲ್ಲ ನಿಮ್ಮ ಜೊತೆ ಮಾತಾಡೋದಿಲ್ಲ ಸದನ ಹೋಗಬೇಕ ಅಂತ ಮುಗಿಸಿ ಈಗ ಆಯ್ತು ಅಧ್ಯಕ್ಷರೇ ಹಾಗಾಗಿ ಅಧ್ಯಕ್ಷರೇ ಇವತ್ತು ಅನೇಕ ಕೆಲಸಗಳನ್ನು ಅವ್ರು ಮಾಡಿರ್ತಕ್ಕಂಥದ್ದಿದೆ ನಾನು ಅನೇಕ ಸಲ ಈ ಸದನದಲ್ಲಿ ಮನವಿ ಮಾಡಿದ್ದಿದೆ ಅಧ್ಯಕ್ಷರೇ ಈ ಸರ್ಕಾರ ಪತ್ತಾದ್ರೆ ಅವರಿಗೆ ಸಂತ ಸಂತಾಪ ಸೂಚಿಸಬೇಕಾಗಿತ್ತು ಗೌರವ ಕೊಡಬೇಕಾಗಿತ್ತಂದರೆ ಇವತ್ತು ಹುಬ್ಳಿ ಧಾರವಾಡ ಬಿಜಾಪುರ್ ಕಡೆ ಎಲ್ಲ ಎಂಥದ್ರೆ ಏರ್ಪೋರ್ಟ್ಗೆ ಹೆಸರಿಟ್ಟಿದೆ ಸರ್ಕಾರ ಅವರಿಗೆ ಎಂತ ಎಂಥದ್ರೆ ಒಂದು ಗೌರವ ಸಮರ್ಪಣೆ ಮಾಡಬೇಕಾಗಿದೆ ಕಲಬುರಗಿ ಏರ್ಪೋರ್ಟಿಗೆ ಎಂಪೋದ್ರೆ ಶರಣಬಸಪ್ಪ ಅಪ್ಪ ಅವರು ಹೆಸರು ಇಡಬೇಕಂತ ತಿಳ್ಕೊಂಡು ಅನೇಕ ಲಕ್ಷಾಂತರ ಭಕ್ತರ ಪರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ತಾವು ಅವಕಾಶ ಕೊಟ್ಟದಕ್ಕಾಗಿ ತುಂಬ ಧನ್ಯವಾದಗಳು ಅಧ್ಯಕ್ಷ ಮಾನ್ಯ ಚಂದ್ರಶೇಖರ್ ಸ್ವಾಮೀಜಿ ಅವರಿಗೂ ನಮ್ಮ ಸಂತಾಪಗಳನ್ನು ತಿಳಿಸಬಯ ಅಧ್ಯಕ್ಷ ನೆಕ್ಸ್ಟ್ ಕೊಡ್ತೇನೆ